ಫಸ್ಟ್ ನೋಡಿದ್ರಲ್ಲ ಮಕ್ಕಳ, ಆ ಒಂದು ರಿಂಗ್ ನೆಗಿತಲ್ವಾ, ಜಿಗಿತಲ್ವಾ? ಯಾಕೆ ಜಿಗಿತು ಅಂದ್ರೆ, ಇಲ್ಲಿ ನಾವು ಒಂದು ಕೆಳಗಡೆ ಇಟ್ಟಿದ್ದೀವಿ ನೋಡ್ರಿ, ಒಂದು ತಾಮ್ರದ ಸುರುಳಿಗಳು ತುಂಬಾ ಸುತ್ತಿದ್ದೀವಿ ಅಲ್ವಾ? ಇದಕ್ಕೆ ನಾವು ಕರೆಂಟ್ ಕೊಟ್ಟಾಗ ಏನಾಗುತ್ತೆ, ಅಲ್ಲಿ ವಿದ್ಯುತ್ ಕ್ಷೇತ್ರ ಅಂದ್ರೆ ನಿಮಗೆ ಕ್ಯಾಚ್ ಮಾಡ್ಕೊಳ್ಳೋದು ತುಂಬಾ, ಅಂದ್ರೆ ಹೈಸ್ಕೂಲ್ ಲೆವೆಲ್ ಸ್ವಲ್ಪ ಹೋಗ್ತಾ ಹೋಗ್ತಾ ನಿಮಗೆ ವಿದ್ಯುತ್ ಕ್ಷೇತ್ರ ಅಂದ್ರೆ ಏನು, ಕಾಂತಕ್ಷೇತ್ರ ಅನ್ನೋದೆಲ್ಲ ಅರ್ಥ ಆಗುತ್ತೆ. ನಾವಿಲ್ಲಿ ವಿದ್ಯುತ್ ಕ್ಷೇತ್ರ ಕೊಟ್ರೆ, ಅಂದ್ರೆ ಕರೆಂಟ್ ಕೊಟ್ರೆ ಅಲ್ಲಿ ವಿದ್ಯುತ್ ಕ್ಷೇತ್ರ ಉಂಟಾಗುತ್ತಲ್ಲ, ಅದ್ರ ಸುತ್ತ ಕಾಂತಕ್ಷೇತ್ರ ಉಂಟಾಗುತ್ತೆ, ಅರ್ಥ ಆಯ್ತಾ? ಆ ಕಾಂತಕ್ಷೇತ್ರ ಇಲ್ಲಿ ಕೊಡ್ತಿರೋದು ನಾವು ಪರ್ಯಾಯ ವಿದ್ಯುತ್ ಅಂತ ಹೇಳ್ತೀವಿ, ಅಂದ್ರೆ AC current ಅಂತ ಹೇಳ್ತೀವಿ. ನಮ್ಮ ಮನೆಗಳಲ್ಲಿ ಯೂಸ್ ಮಾಡೋದು ಕೂಡ AC current, ಪರ್ಯಾಯ ವಿದ್ಯುತ್ ಅಂತ ಹೇಳ್ತೀವಿ. ಈ ಒಂದು ಪರ್ಯಾಯ ವಿದ್ಯುತ್ರಿಂದ ಏನಾಗುತ್ತೆ, ಅಲ್ಲಿ ಸುತ್ತ ಉಂಟಾಗುತ್ತಲ್ಲ ಕಾಂತಕ್ಷೇತ್ರ, ಆ ಕಾಂತಕ್ಷೇತ್ರ ಏನಾಗುತ್ತೆ, ಯಾವಾಗಲೂ ಬದಲಾಗ್ತಾ ಇರ್ತದೆ. ಅಂದ್ರೆ AC current ಕೊಟ್ಟಾಗ ಮಾತ್ರ ಬದಲಾಗೋದು ಕಾಂತಕ್ಷೇತ್ರ. ಆ ಕಾಂತಕ್ಷೇತ್ರ ಬದಲಾವಣೆಯಿಂದ ಈ ರಿಂಗ್ ನೆಗಿತಲ್ಲ ಮಕ್ಕಳ, ಅಲ್ಲೂ ಕೂಡ ಒಂದು ಚಿಕ್ಕ ಕರೆಂಟ್ ಉತ್ಪತ್ತಿ ಆಗುತ್ತೆ. ಯಾವ್ದ್ರಿಂದ ಇಲ್ಲಿ ಬದಲಾಗ್ತಾ ಇರ್ತದಲ್ಲ ಕಾಂತಕ್ಷೇತ್ರ, ಅದರಿಂದ ಚಿಕ್ಕ ಕರೆಂಟ್ ಉತ್ಪತ್ತಿ ಆಗುತ್ತೆ. ಆ ಚಿಕ್ಕ ಕರೆಂಟ್ ಸುತ್ತನೂ ಕೂಡ ಚಿಕ್ಕದು ಕಾಂತಕ್ಷೇತ್ರ ಉಂಟಾಗುತ್ತೆ. ಆ ಕಾಂತಕ್ಷೇತ್ರನ ಏನ್ ಮಾಡುತ್ತೆ, ಈ ಕಾಂತಕ್ಷೇತ್ರ ಏನ್ ಮಾಡುತ್ತೆ, ವಿರೋಧಿಸುತ್ತೆ. ವಿರೋಧಿಸಿದ್ರಿಂದ ಏನಾಗುತ್ತೆ, ಈ ತರ ನೆಗೆಯುತ್ತೆ ಮೇಲ್ಗಡೆ. ಆಯ್ತಾ? ನಿಮ್ಗೆ ಒಂದು ಸ್ವಲ್ಪ ಗ್ರಹಿಸ್ಕೊಳ್ಳೋದು ತುಂಬಾ ಕಷ್ಟ ಆಗ್ಬೋದು, ಆದ್ರೆ ನಿಮಗೆ ಒಂದ್ ಸ್ವಲ್ಪ ನೋಡ್ಕೊಳ್ಳಿ ಯಾವ ರೀತಿ ನೆಗೆಯುತ್ತೆ ಅಂದ್ರೆ ನಿಮ್ಗೆ ಗೊತ್ತಾಗಬೇಕು. ಆಕರ್ಷಣೆ ಅಂದ್ರೇನು, ವಿಕರ್ಷಣೆ ಅಂದ್ರೇನು ಅಂತ ತಿಳ್ಕೊಳ್ಳಿ, ಅರ್ಥ ಆಯ್ತಾ?
ನೆನಪಿಟ್ಕೋಬೇಕು, ನಿಮಗೆ ಬರೋಗಂಟ ನೀವು ಏನಾರು ಹೇಳ್ಬೇಕು ಈಗ. ಸುಳಿ ಹೆಂಗ್ ಬರ್ತದೆ ಅಂತ, ನೀರಿನ ಸುಳಿ.
ಸರ್, ಇದು ಗ್ರಹಗಳು. ಸರ್, ಗ್ರಹಗಳಲ್ಲಿ ನಿಮ್ಮ ತೂಕ ಇಷ್ಟಲ್ಲ.
ಎಷ್ಟು, ಯಾವ್ಯಾವ ಗ್ರಹದಲ್ಲಿ ನೀವು ತೂಕ ಎಷ್ಟು?
ಸರ್, ಮಿಶ್ರಣವಾಗದ ದ್ರವಗಳು.
ಮಿಶ್ರಣವಾಗದ ದ್ರವಗಳು.
ಸರ್, ಅನುಕಂಪನ ಜೋಕಾಲಿ.
ಅಣುಕಂಪನ ಜೋಕಾಲಿ. ಹೇಳ್ಬೇಕು ಪಟ ಪಟ ಸರ್, ಅವ್ರು ಲೇಟ್ ಇಲ್ಲ. ನೆಕ್ಸ್ಟ್.
ಸರ್, ಕನಿಷ್ಕ ಕಾಲ ಸಪ್ತ. ಕನಿಷ್ಕ ಕಾಲ ಸಪ್ತ.
ಸಪ್ತಾಹ.
ಸಗಟಿಗೆ ಇಷ್ಟ. ಸಗಟಿಗೆ. ಸಕಟಿಗೆ ನಂಗೂ ಇಷ್ಟ.
ಟಕಟಿಕಿನ ಇಷ್ಟ ಆಯ್ತು. ಟಕಟಿಕ್ಕಿ ಆಟ ಆಡಕ್ ಬಿಡ್ತಿರ್ಲಿಲ್ವಲ್ಲ ಅವರು, ಅದಂಗೆ ಇಷ್ಟ ಆಯ್ತು? ಏನಿದೆ ಅದರಲ್ಲಿ ಹೇಳ್ಬೇಕು ಆಮೇಲೆ.
ಸರ್, ಕಾಪರ್ ವೈರಲ್ಲಿ ಆಟೋಮೆಟಿಕ್ ಲೈಟ್ ಮಾಡಿದ್ದಾರೆ.
ಇಷ್ಟ ಆಯ್ತು, ಮಾಡಕ್ ಇಷ್ಟ, ಮಾಡಕ್ ಬರ್ತದೆ ನಿಂಗೆ, ಅಲ್ಲಿ ಹೋಗ್ಬಿಟ್ಟು ಮಾಡ್ತೀಯಾ?
ತಾಮ್ರದ ತಟ್ಟಿಯಿಂದ ಲೈಟ್ ಬರ್ತಿದೆ.
ಅದೇ ಅವನು ಹೇಳಿದ್ದು ಕಾಪರ್ ವೈರಿಂದ ಅಂತ. ಅವ್ನು ಇಂಗ್ಲೀಷಲ್ಲಿ ಹೇಳಿದೆ, ನೀ ಕನ್ನಡದಲ್ಲಿ ಹೇಳಿದೆ.